ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು ಗೀತಾ, Geeta's hobby ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇದಕ್ಕೆ ಮೊಡಂಗಳಕಾಯಿ ಅಂತ ಹೇಳ್ತೀವಿ ನಮ್ಮ ಲ್ಯಾಂಗ್ವೇಜಲ್ಲಿ. ಇದು ಗಣೇಶ ಚತುರ್ಥಿ ಆಸುಪಾಸಲ್ಲಿ ಸಿಗತ್ತೆ. ಇದನ್ನು ನಾವು ಏನು ನೆಟ್ಟು ಬೆಳೆಸಲ್ಲ, ಇದು ಕಾಡಲ್ಲಿ ಬೆಳೆಯುವಂತಹ ಒಂದು ತರಕಾರಿ. ಇವಾಗ ನೆಟ್ಟು ಬೆಳೆಸ್ತಾರೋ ಏನೋ ಗೊತ್ತಿಲ್ಲ ನನಗೆ, ಆದರೆ ನಾನೆಲ್ಲೂ ನೋಡಿಲ್ಲ, ನೆಟ್ಟು ಬೆಳೆಸಿರೋದನ್ನು ನಾನೆಲ್ಲೂ ನೋಡಿಲ್ಲ. ಕಟ್ ಮಾಡ್ಕೋತೀನಿ. ಇವಾಗ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಇದರ ಬೀಜ ಏನು ನಾನು ತೆಗೆದಿಲ್ಲ, ಬೀಜ ಎಳೆತಿತ್ತು, ಹಾಗಾಗಿ ಬೀಜನೂ ಇದ್ರ ಒಟ್ಟಿಗೆ ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ನಾನು ಸ್ಟವನ್ನು ಹಚ್ಕೋತೀನಿ. ಹಾಗೆ ಮೀಡಿಯಮ್ ಸೈಜ್ದೊಂದು ಬಾಣಲಿನ ಇಟ್ಕೋತೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕೋತೀನಿ. ಇವಾಗ ಎಣ್ಣೆ ಬಿಸಿ ಬಂದಿದೆ, ಅದಕ್ಕೆ ನಾನು ಇದನ್ನು ಸೇರಿಸ್ತೀನಿ. ಒಂದು ಟೆನ್ ಮಿನಿಟ್ಸ್ ಇದನ್ನು ನಾನು ಚೆನ್ನಾಗಿ ಹುರ್ಕೋತೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಫ್ರೈ ಮಾಡ್ತೀನಿ, ಏನಕ್ಕೆಂದರೆ ಸ್ವಲ್ಪ ಬೇಗ ಆಗುತ್ತೆ ಅಂತ. ಆಗಾಗ ಕೈ ಆಡಿಸ್ತಾ ಇರಿ. ನೋಡಿ, ಈ ಥರ ಸ್ವಲ್ಪ ಬ್ರೌನ್ ಬ್ರೌನ್ ಆಗಿದೆಯಲ್ಲ, ಇದಾಗಿದೆ ಇವಾಗ ಸಾಕು. ಹಾಗೆ ಇದಕ್ಕೆ ಸ್ವಲ್ಪ ನಾನು ಒಂದು ಹಿಡಿಯಷ್ಟು ತೆಂಗಿನಕಾಯಿನ ಹಾಕಿ ಇದ್ರ ಜೊತೆಗೆ ಸ್ವಲ್ಪ ಹುರ್ಕೋತೀನಿ. ಒಂದು ಎರಡು ನಿಮಿಷ ಹುರಿದ್ರೆ ಸಾಕು. ನೋಡಿ, ಇವಾಗ ಸ್ವಲ್ಪ ಡ್ರೈ ಡ್ರೈ ಆಗಿದೆಯಲ್ಲ, ಸಾಕು. ಇವಾಗ ಬೆಂಕಿಯನ್ನು ಆಫ್ ಮಾಡ್ತೀನಿ. ಇವಾಗ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇವಾಗ ಚಟ್ನಿಗೆ ಬೇಕಾಗಿರುವಂತಹ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಜೀರಿಗೆನ ತೊಗೊಂಡಿದ್ದೀನಿ. ಒಲೆನ ಹಚ್ಕೊಂಡ್ಬಿಟ್ಟು ಅದೇ ಬಾಣಲಿನ ಇಡ್ತೀನಿ. ಕಾಲು ಚಮಚದಷ್ಟು ಎಣ್ಣೆನ ಹಾಕೋತೀನಿ. ಮೆಣಸು ಸ್ವಲ್ಪ ಹುರಿಲಿ, ಅಷ್ಟೊತ್ತು ಹುರ್ಕೊಂಡ್ಬಿಟ್ಟು ಬೆಂಕಿಯನ್ನು ಆಫ್ ಮಾಡ್ತೀನಿ. ಇದಕ್ಕೆ ನಾನು ಹುರಿದಿರುವಂತಹ ಮೆಣಸು ಮತ್ತು ಜೀರಿಗೆನ ಹಾಕ್ಕೋತೀನಿ. ಒಂದು ಚಿಕ್ಕ ಪೀಸಷ್ಟು ಇಷ್ಟು ಹುಳಿಯನ್ನು ಹಾಕ್ಕೋತೀನಿ. ಇವಾಗ ಇದು ತಣ್ಣಗಾಗಿದೆ. ಇವಾಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋತೀನಿ. ತುಂಬ ನೈಸಾಗಿ ಮಿಕ್ಸಿ ಮಾಡೋದು ಬೇಡ, ಸ್ವಲ್ಪ ತರಿ ತರಿಯಾಗಿರಬೇಕಿದು. ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಇದಕ್ಕೊಂದು ಅರ್ಧ ಚಮಚ ಎಣ್ಣೆ ಹಾಕ್ಕೋತೀನಿ. ಎಣ್ಣೆ ಬಿಸಿ ಬರ್ತಾ ಇದ್ದಂಗೆ ಸಾಸಿವೆ ಕಾಳು ಹಾಕ್ಕೋತೀನಿ ಒಂದು ಸ್ವಲ್ಪ. ಸಾಸಿವೆ ಕಾಳು ಸಿಡಿತಾ ಇದೆ. ಇವಾಗ ಸ್ವಲ್ಪ ಕರಿಬೇವಿನೆಲೆ ಹಾಕ್ಕೋತೀನಿ. ರುಚಿ ರುಚಿಯಾದ ಮೊಡಂಗಳಕಾಯಿ ಚಟ್ನಿ ರೆಡಿಯಾಗಿದೆ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಹಾಗೆ ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ಇದು ನಿಮ್ಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.